ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಇವತ್ತು ಒಂಬತ್ತನೇ ದಿನದ weight loss ಜರ್ನಿ ಸ್ಟಾರ್ಟ್ ಆಗಿದೆ. ಇಷ್ಟು ಬೇಗ ಒಂಬತ್ತು ದಿನ ಆಯ್ತಲ್ವ, ಗೊತ್ತೇ ಆಗಲಿಲ್ಲ. ಅದು ಹೊಟ್ಟೆ ತುಂಬ ತಿನ್ಕೊಂಡು weight loss ಮಾಡೋದಂದ್ರೆ ಯಾರಿಗೂ ಇಷ್ಟ ಇಲ್ಲ, ಗೊತ್ತೇ ಆಗಲ್ಲ ಒಂಬತ್ತು ದಿನ weight loss ಮಾಡ್ತಾಯಿದ್ದೀವೋ ಇಲ್ಲ ಹೊಟ್ಟೆ ತುಂಬ ಚೆನ್ನಾಗಿ ತಿಂತಾಯಿದ್ದೀವೋ ಅನ್ನೋದೇ. ಇವತ್ತು ಒಂಬತ್ತು ದಿನದ್ದು ಪ್ರಯುಕ್ತ colourful juice, three time colourful juice ಮತ್ತು ಒನ್ ಟೈಮು ಸ್ಮೂದಿ ಮಾಡ್ತಾಯಿದ್ದೀನಿ. ಕಲರ್ ಕಲರ್ ಆಗಿರಲಿ ಅಂತ. ಬ್ಲಡ್ ಜಾಸ್ತಿ ಆಗೋದ್ರಿಂದ ಹಿಡಿದು ಕೂದಲು ಬೆಳವಣಿಗೆಗೆ, ಸ್ಕಿನ್ಗೆ ಎಲ್ಲದಕ್ಕೂ ಹೆಲ್ಪ್ ಮಾಡುತ್ತೆ ಈ ಜ್ಯೂಸು. ತುಂಬ ಬೆನಿಫಿಟ್ ಇದೆ ಈ ಜ್ಯೂಸಲ್ಲಿ. ಮೂರು ದಿನ ಅಟ್ಲೀಸ್ಟ್ ಮೂರು ನಾಲ್ಕು ದಿನಕ್ಕೆ ಒನ್ ಟೈಮ್ ಕುಡಿದ್ರೆ ವಾರದಲ್ಲಿ ಎರಡು ದಿನ weight loss ಆಗ್ಬೋದು. ಹಾಗೆಯೇ ಬೇಗ weight loss ಆಗಬಾರ್ದು, ಮಜಲ್ಸ್ ಎಲ್ಲ ವೀಕ್ ಆಗುತ್ತೆ. ಆಮೇಲೆ ಬೇಗ weight loss ಆದಷ್ಟು ಬೇಗ ವೆಯ್ಟ್ ಗೇನ್ ಆಯ್ತೀವಿ. ಹಂಗಾಗಿ ಬೇಗ ಮ weight loss ಆಗಬಾರ್ದು. ಎರಡು ಕೆ ಜಿ ತಿಂಗಳಿಗೆ, ಎರಡೂವರೆ ಕೆ ಜಿ ಅಷ್ಟು ಆಗ್ತಾಯಿದ್ರೆ ನಾವು ಸ್ಟ್ರೆಂತಾಗಿರ್ತೀವಿ. ಆಮೇಲೆ ಸ್ಕಿನ್ನೆಲ್ಲ ಲೂಸ್ ಆಗುತ್ತೆ, ಬೇಗ ಸುಕ್ಕು ಬರುತ್ತೆ, ತುಂಬ ಏಜ್ ಆದಂಗೆ ಕಾಣಿಸ್ತೀವಿ. ಹಾಗಾಗಿ ಬೇಗ weight loss ಆದರೆ ಚೆನ್ನಾಗಿರಲ್ಲ. ಹಿಂಗೆ ದಿನ ಹೆಲ್ತಿ ಫುಡ್ ತಿನ್ಕೊಂಡು ತಿಂಗ್ಳಿಗೆ ಎರಡು ಕೆ ಜಿ ಇಲ್ಲ ಮೂರು ಕೆ ಜಿ ಒಳಗಡೆನೆ weight loss ಆಗಬೇಕು. ಬೇಗ ಏನೋ ಜ್ಯೂಸೇ ಕುಡಿದು ನಾವು ಸಣ್ಣ ಆಯ್ತೀವಿ ಅಂತಂದರೆ ತಿಂಗಳಿಗೆ ನಾಲ್ಕೈದು ಐದರಿಂದ ಹತ್ತು ಕೆ ಜಿ ಸಣ್ಣ, ಅದೆಲ್ಲ ಡಮ್ಮಿ. ಆದ್ರೂ ತುಂಬ ಬೇಗ ದಪ್ಪ ಆಯ್ತೀವಿ, ತುಂಬ ಮಜಲ್ಸ್ ಎಲ್ಲ ಲಾಸ್ ಆಗುತ್ತೆ. ಹಾಗಾಗಿ ಬೇಗ ಸಣ್ಣ ಆಗಬಾರ್ದು. ಆರು ತಿಂಗಳೇ ತಗೊಳ್ಳಿ ಬಿಡಿ, ಐದಾರು ಕೆ ಜಿ ಸಣ್ಣ ಆಗೋಕ್ಕೆ. ದಿನ ತಿಂಗ್ಳಿಗೆ ಎರಡು ಕೆ ಜಿ ಸಣ್ಣ ಆಗೋದು ಅಷ್ಟೇ. ನನಗೆ ಈ ಥರ ಇಷ್ಟ. ಹಂಗಾಗಿ ಹೆಲ್ತಿ ಫುಡ್ ತಿನ್ಕೊಂಡೇ, ಚೆನ್ನಾಗಿರೋ ಹೊಟ್ಟೆ ತುಂಬ ಫುಡ್ ತಿನ್ಕೊಂಡೆ ಸಣ್ಣ ಆಗೋದು, ಅದರಲ್ಲೇನು ತಪ್ಪಿದೆ? ನಿಮ್ಗೆ ಏನನ್ನಿಸ್ತು ಕಮೆಂಟ್ ಮಾಡಿ. ಒಂಬತ್ತು ದಿನದ್ದು ಈ ಮ್ಯಾಜಿಕ್ ಡ್ರಿಂಕ್ಸ್ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಇನ್ನೇನು ನ್ಯೂ ಇಯರ್ ಬಂತು, ಅಷ್ಟರಲ್ಲಿ ಸಣ್ಣ ಆಗ್ಬಿಡೋಣ ಸ್ವಲ್ಪ ಬೇಗ ಬೇಗ ಅಂತ. ಬನ್ನಿ ಇವಾಗ ಜ್ಯೂಸ್ ಸ್ಟಾರ್ಟ್ ಮಾಡೋಣ. ಇವತ್ತು ಡಿಟಾಕ್ಸ್ ಡ್ರಿಂಕ್ಸ್ ಆಗಿ ಮೂರು ಬೆಟ್ಟದ ನೆಲ್ಲಿಕಾಯಿ, ಪುದೀನ ಮತ್ತು ಕೊತ್ತಂಬರಿ, ಎರಡು ಇಂಚ್ ಶುಂಠಿ ಇಷ್ಟು ತಗೊಂಡು ರುಬ್ಕೋತೀನಿ. ಒಂದು ಲೋಟ ನೀರು ಹಾಕೊಂಡು. ನೀವು ಸೌತೆಕಾಯಿ ಮತ್ತು ಬೂದುಗುಂಬಳಕಾಯಿ, ಸೋರೆಕಾಯಿ ಇದಕ್ಕೆಲ್ಲ ಸೇರಿಸ್ಕೋಬೋದು. ನಾನಿವತ್ತು ಪ್ಲೇನ್ ಮಾಡ್ಕೊತಾ ಇದ್ದೀನಿ, ನಾನೂ ಸೇರಿಸ್ಕೊತೀನಿ ಅದ್ರ ಜೊತೆ ಎಲ್ಲ. ಇವತ್ತು ಇಷ್ಟನ್ನೇ ಕುಡಿಯೋಣ ಅಂತ ಹಾಕೋತಾ ಇದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕೋದು ಮರ್ತೋಯ್ತು. ಕರ್ಬೇವಿನ ಸೊಪ್ಪು ಹಾಕೊಂಡು ರುಬ್ತಿದ್ದೆ, ಸರಿ ಯಾಕೋ ಮರ್ತೋಯ್ತು. ನೀವು ಹಾಕೊಂಡಂಗ್ರೆ ಆ ಕಡೆ ತುಂಬ ಹೆಲ್ಪ್ ಆಗುತ್ತೆ ಕರ್ಬೇವಿನ ಸೊಪ್ಪು. ಫಿಲ್ಟ್ರ್ ಮಾಡ್ಕೊಂಡು ಇದಕ್ಕೆ ಉಪ್ಪು ಹಾಕೊಂಡ್ರೆ ಜ್ಯೂಸ್ ರೆಡಿ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾಯಿದೆ ನೋಡಿ. ಇಷ್ಟೇನೆ ಇದ್ರದ್ದು ಜ್ಯೂಸ್ ರೆಡಿ ಆಯಿತು. ಕಲರ್ಫುಲ್ ಜ್ಯೂಸ್ ಇವತ್ತು, ಎಲ್ಲ ಕಲರ್ ಕಲರ್. ಬೆಳಗ್ಗೆನೇ ಡಿಟಾಕ್ಸ್ ಡ್ರಿಂಕ್ಸಾಗಿ ತಗೊಂಡಿದ್ದೆ ಇದು ಒಂಬತ್ತುವರೆ ಹತ್ತು ಗಂಟೆಗೆ. ಅದನ್ನು ಕುಡಿಬೇಕಾದ್ರೆ ಏಳು ಗಂಟೆ ಆಗಿತ್ತು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಕಿತ್ತಳೆ ಹಣ್ಣ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ.
ಅದಕ್ಕೆ ಅದರಲ್ಲಿ ಸ್ವಲ್ಪ ನೀರಿನಂಶ ಇರುತ್ತಲ್ಲ, ಅರ್ಧ ಲೋಟ ನೀರು ಹಾಕ್ಕೊಂಡು ಸೀಡ್ಸ್ ಎಲ್ಲ ತೆಗ್ದು ಇಟ್ಕೊಳ್ಳಿ. ನೀರು ಹಾಕೊಂಡು ರುಬ್ಕೊಳ್ಳೋದು. ರುಬ್ಕೊಂಡು ಸೇಮ್ ಫಿಲ್ಟ್ರ್ ಮಾಡ್ಕೊಂಡು ಅದನ್ನೆಲ್ಲ ಸೊ ಹಂಗೇನೆ ಕುಡಿಬೋದು, ಕುಡಿತಾರೆ. ನನಗೆ ಇಷ್ಟ ಆಗಲ್ಲ ನೋಡಿ, ಇಷ್ಟನೇ ಬರೋದು, ಪಲ್ಪೆಲ್ಲ ಇಷ್ಟು ಬರ್ತದೆ ಅಷ್ಟೇ. ಇದಕ್ಕೆ ಸಾಲ್ಟು ಮತ್ತು ಪೆಪ್ಪರು. ನನಗೆ ಸಕ್ಕರೆ ಅಷ್ಟು ಇಷ್ಟ ಆಗಲ್ಲ. weight loss ಮಾಡೋರು ಸಕ್ಕರೆ ಹಾಕೋಬೇಡಿ, weight loss ಮಾಡದೇ ಇರೋರು ಸಕ್ಕರೆ ಹಾಕೊಂಡು ಕುಡೀರಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು. ನನಗೆ weight loss ಮಾಡೋಕ್ಕೂ ಮುಂಚೆನೇ ಇದೇ ಥರ ಕುಡಿಯೋದು, ಪೆಪ್ಪರು ಮತ್ತು salt. Juice ready. Orange, green orange ಎಲ್ಲ ಮಿಕ್ಸ್ ಇವತ್ತು. ಮಧ್ಯಾಹ್ನ ಆಪಲ್ ಮತ್ತು ಬನಾನಾ ಸ್ಮೂದಿ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆನೇ ಮೂರು ಬಾದಾಮಿ ಮತ್ತು ಮೂರು ಖರ್ಜೂರ ನೆನೆಹಾಕಿದ್ದೆ, ಅದನ್ನು ಹಾಕೊಳ್ತಾ ಇದ್ದೀನಿ ಫಸ್ಟು. ಒಂದು ಲೋಟ ಹಾಲು, ಇದು ಇಬ್ರಿಗೆ. ಒಂದು ಆಪಲ್ ಇದೆ, ನನ್ನ ಒಬ್ಳಿಗೆ ಆದರೆ ಒಂದು ಅರ್ಧ ಆಪಲು ಅರ್ಧ ಬನಾನ ಹಾಕತ್ತೀನಿ. ಒಂದು ಲೋಟ ಹಾಲು ಕಾಯಿಸಿಟ್ಟಿರೋದು, ಕಾಯಿಸಿರೋ ಹಾಲು. ಇಷ್ಟನ್ನು ಹಾಕೊಂಡು ರುಬ್ಕೊಳ್ಳೋದು. ಇನ್ನೇನು ಇದಕ್ಕೆ ಇದಕ್ಕಿನ್ನು ಆಮೇಲೆ ಇದಂತೂ ಹೊಟ್ಟೆ ಫುಲ್ಲಾಗಿರುತ್ತೆ, ಹೊಟ್ಟೆ ಅಂತೂ ಹಸಿಯಲ್ಲ. ಇನ್ನು ಮಿಕ್ಕಿದ್ದು ನನ್ನ ಮಗನಿಗೆ, ನನಗೊಂದು ಲೋಟ, ನನ್ನ ಮಗನಿಗೊಂದು ಲೋಟ. ಚೆನ್ನಾಗಿರುತ್ತೆ. ಸಬ್ಸಿ ಸೀಡ್ಸ್ ಇದ್ದರೆ ಹಾಕೊಳ್ಳಿ, ನಾನು ನೆನೆ ಹಾಕಿರಲಿಲ್ಲ. ಇನ್ನು ಸಂಜೆ ಡ್ರಿಂಕ್ಸು ದಾಳಿಂಬೆ ಹಣ್ಣು ಮತ್ತು ಮುಕ್ಕಾಲು ಲೋಟ ನೀರು ಹಾಕತ್ತಾ ಇದ್ದೀನಿ. ರುಬ್ಕೊಂಡು ಪೆಪ್ಪರ್ ಮತ್ತು ಇದಕ್ಕೂ ಸೇಮು ಸಾಲ್ಟ್ ಹಾಕೊಂಡು ಸೋಸ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ, ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಿ. ಇವತ್ತು ಮಾಡಿರೋ ಡ್ರಿಂಕ್ಸ್ ಎಲ್ಲ ಸ್ಕಿನ್ಗೆ, ಬಾಡಿ ಬೇಗ ಫ್ಯಾಟ್ ಕಡಿಮೆ ಆಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದೊಂಥರ ಮ್ಯಾಜಿಕ್ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. Juice ready. Thank you so much. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ದೀರಾ, ಬಾಯ್.